Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸಾಹಿತ್ಯ ಅವ್ರಿಗೆ ಇಷ್ಟ ಆಗ್ಲಿ ಅಂತ ಹೇಳಿ ಪೆಪರ್ಮೆಂಟ್ ಎಲ್ಲ ನೆಲಕ್ಕೆಲ್ಲ ಚೆಲ್ಲಿರ್ತಾರೆ ಕರ್ಣ ಅವರು. ಅದನ್ನ ನೋಡಿ ಇಲ್ಲಿ ಸಾಹಿತ್ಯಗಂತೂ ತುಂಬಾ ಖುಷಿಯಾಗಿ ಪೆಪರ್ಮೆಂಟ್ ನಂಗೆ ತುಂಬಾ ಇಷ್ಟ ಅಂತ ಸಾಹಿತ್ಯ ಹೇಳ್ತಿರ್ತಾರೆ. ಹಾಗೆ ಸಾಹಿತ್ಯ ಇನ್ನೊಂದ್ ಸರ್ಪ್ರೈಸ್ ಇದೆ, ಕಣ್ ಮುಚ್ಕೊಂಡಿರಿ ನಾನು ಹೋಗ್ ಬರ್ತೀನಿ ಅಂತ ಹೇಳಿ ಕರ್ಣ ಹೋಗ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಕಣ್ ಮುಚ್ಕೊಂಡಿರ್ತಾರೆ. ಇನ್ನು ಎಷ್ಟೊತ್ತು ಕರ್ಣ ಅಂತ ಕೇಳಿದ್ರೆ ಕಣ್ಣಂತೂ ತೆಗಿಬಾರ್ದು ಅಂತ ಹೇಳಿ ಇಲ್ಲಿ ಕರ್ಣ ಅವರು ಒಂದು ಪಿಂಕ್ ಕಲರ್ ಟೆಡ್ಡಿ ಬೇರ್ನ ಸಾಹಿತ್ಯಗೆ ಕೊಡ್ತಾರೆ. ಸಾಹಿತ್ಯಗಂತೂ ತುಂಬಾ ಖುಷಿಯಾಗಿತ್ತು, ಸೋ ಕ್ಯೂಟ್ ಅಂತ ಹೇಳಿ ಟೆಡ್ಡಿ ಬೇರ್ನ ಇಸ್ಕೋತಾರೆ. ಆಗ ಮನೆಯವರೆಲ್ಲ ಅಲ್ಲೇ ಇರ್ತಾರೆ. ನೋಡಿ ಸಾಹಿತ್ಯ, ಪ್ರತಿ ವರ್ಷ ನಿಮ್ ಬರ್ತಡೇ ದಿನ ನಿಮ್ ತಂದೆನೇ ಇದನ್ನೆಲ್ಲ ಮಾಡ್ತಿದ್ರು. ಯಾವತ್ತು ನಾನು ನಿಮ್ ತಂದೆ ಸ್ಥಾನನ ನಾನ್ ತಗೊಳಕಾಗಲ್ಲ ಅಂತ ಗೊತ್ತು, ಆದ್ರೆ ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟ್ ಮಾಡಿದೀನಿ. ನೀವಂತೂ ಯಾವಾಗ್ಲೂ ಖುಷಿಯಾಗಿರ್ಬೇಕು, ಅದೇ ನಂಗೆ ಆಸೆ ಅಂತ ಕರ್ಣ ಹೇಳ್ತೀರಿ. ಸಾಹಿತ್ಯಗಂತೂ ಕರ್ಣನ್ ಮಾತ್ ಕೇಳಿ ಖುಷಿ ಆಗ್ತಿರುತ್ತೆ. ಇಲ್ಲಿ ಅರುಂಧತಿ ಮಾತ್ರ ಸಾಹಿತ್ಯನ್ ಖುಷಿ ನೋಡಿ ಕೋಪ ಮಾಡ್ಕೊತಿರ್ತಾರೆ. ಸಾಹಿತ್ಯ ಅವರೇ, ನಿಮ್ ಮುಖದಲ್ಲಿ ಒಂದು ಸಣ್ಣ ನಗು ನೋಡಿದ್ರೆ ಸಾಕು, ಅದಕ್ಕೋಸ್ಕರ ನಾನು ಅಂತ ಇಲ್ಲಿ ಕರ್ಣ ಹೇಳಕ್ ಹೋಗ್ತಿದ್ರೆ ಸಾಹಿತಿಗಂತೂ ತುಂಬಾ ಖುಷಿಯಾಗಿ ಕರ್ಣನ ತಪ್ಕೋತಾರೆ. ಆಗ ಕರ್ಣಂಗಂತೂ ಸಾಹಿತ್ಯ ತಪ್ಕೊಂಡಿರೋದ್ರಿಂದ ತುಂಬಾ ಖುಷಿ ಆಗ್ತಿರುತ್ತೆ. ಆಮೇಲೆ ಇಲ್ಲಿ Sahitya thanks Karna, thank you so much Karna, thanks ಅನ್ನೋದು ಬರೀ ಮಾತಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಆದ್ರೆ ಇವತ್ತು ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನಾನು ಈ ಬರ್ತಡೇನ ಯಾವತ್ತೂ ಮರೆಯಲ್ಲ ಕರ್ಣ, ಮರೆಯಲ್ಲ ಅಂತ ಹೇಳಿ ಸಾಹಿತ್ಯ ತುಂಬಾ ಖುಷಿಯಾಗಿರ್ತಾರೆ. ಆಮೇಲೆ ಇಲ್ಲಿ ಗ್ರೀಷ್ಮ ಟೈಮ್ ನೋಡ್ಕೊಂಡು ಟೈಮ್ ಆಯ್ತು ಅಂತ ಹೇಳಿ ಬಾಯಕ ಅಂತ ಸಾಹಿತ್ಯ ಹೇಳಿದ್ರೆ ಸಾಹಿತ್ಯ ಬಾಯ್ ಅಂತ ಹೇಳ್ತಾರೆ. ಆಗ ವನಜ ಅವರು ಇಲ್ಲಿ ಗ್ರೀಷ್ಮನ ತಡೀತಾರೆ. ಹುಡ್ಗನ್ ಜೊತೆ ಹೇಗ್ ನಡ್ಕೋಬೇಕು ಅಂತ ಮೊದ್ಲು ಕಲ್ತ್ಕೋ, ನಿಮ್ಮ ಅಕ್ಕನ್ ತರ ಮಿಡಲ್ ಕ್ಲಾಸ್ ಚಿಲ್ರೆ ಬುದ್ಧಿ ನಮ್ಮ ಮನೇಲಿ ತೋರ್ಸಕ್ ಬರ್ಬೇಡ ಅಂತ ಹೇಳಿ ವನಜ ಗ್ರೀಷ್ಮಾಗೆ ಬೈತಾರೆ. ನಿನ್ ಲಿಮಿಟ್ ಏನು ಅಂತ ಅರ್ಥ ಮಾಡ್ಕೊ ಅಂತ ವನಜ ಹೇಳ್ತಾರೆ. ಅಲ್ಲ ನಾನ್ ಏನ್ ಮಾಡ್ದೆ ಅಂತ ಗ್ರೀಷ್ಮ ಕೇಳ್ತಾರೆ. ಜಸ್ಟ್ ಶಟ್ ಅಪ್, ಇನ್ನೊಂದ್ ಮಾತಾಡ್ದೆ ಬಾಯ್ ಮುಚ್ಕೊಂಡು ಇಲ್ಲಿಂದ ಹೋಗ್ತಿರೋ ಅಂತ ವನಜ ಗ್ರೀಷ್ಮಾಗೆ ಬೈದ್ ಬಿಡ್ತಾರೆ. ಆಮೇಲೆ ಗ್ರೀಷ್ಮ ಪೇಚ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ರಾಜೇಂದ್ರ ಪ್ರಸಾದ್ ಮಾತ್ರ ಅರುಂಧತಿ ಅವ್ರ ಕುತ್ತಿಗೆನೆ ನೋಡ್ತಿರ್ತಾರೆ. ಅರುಂಧತಿ ಕುತ್ತಿಗೆಗೆ ಏನಾಯ್ತು ಅಂತ ರಾಜೇಂದ್ರ ಪ್ರಸಾದ್ ಕೇಳ್ತಾರೆ. ಆಗ ಅರುಂಧತಿ ತುಂಬಾ ಟೆನ್ಷನ್ ಮಾಡ್ಕೊಂಡು ಕುತ್ತಿಗೆನೆ ನೋಡ್ಕೋತಿರ್ತಾರೆ. ಯಾಕಷ್ಟು ಕೆಂಪಾಗಿದೆ, ಏನ್ ಮಾಡ್ಕೊಂಡೆ ಅಂತ ರಾಜೇಂದ್ರ ಕೇಳ್ತಾರೆ. ಏನಿಲ್ಲ ರೀ ಅಂತ ಅರುಂಧತಿ ಹೇಳ್ತಾರೆ. ಇಲ್ಲಿ ಪಾಪಮ್ಮ ಮಾತ್ರ ಅರುಂಧತಿಗೆ ಲುಕ್ ಕೊಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕರ್ಣ ಅರುಂಧತಿ ಹತ್ರ ಹೋಗ್ತಾರೆ. ಅಮ್ಮ ಏನೂ ಆಗಿಲ್ಲ ಅಂತ ಹೇಳ್ತಿದ್ಯಾ, ಗಾಯ ಆಗಿರೋ ತರ ಇದೆ, ಏನಾಯ್ತಮ್ಮ ಅಂತ ಕರ್ಣ ಕೇಳ್ತಿದ್ರೆ, ಏನಿಲ್ಲ ಕರ್ಣ ಅಂತ ಅರುಂಧತಿ ಹೇಳ್ತಾರೆ. ಅಯ್ಯೋ ಅಮ್ಮ ಇಷ್ಟೊಂದು ರೆಡ್ ಆಗಿದೆ ಏನು ಅಂತ ಹೇಳಿ ಅಂತ ಕರ್ಣ ಕೇಳ್ತಿದ್ರೆ, ಏನಿಲ್ಲ ಕರ್ಣ, ಲೈಟ್ ಆಗಿ ಇನ್ಫೆಕ್ಷನ್ ಆಗಿದೆ ಅಷ್ಟೇ, ನಾಳೆ ಅಷ್ಟೊತ್ತಿಗೆ ಕಡಿಮೆ ಆಗ್ಲಿಲ್ಲ ಅಂದ್ರೆ ತೋರಿಸ್ತೀನಿ ಅಂತ ಅರುಂಧತಿ ಹೇಳ್ತಾರೆ. ಸರಿ ಅಮ್ಮ ಹುಷಾರು ಅಂತ ಕರ್ಣ ಹೇಳ್ತಾರೆ. ಸರಿ ಅಂತ ಅರುಂಧತಿ ಹೇಳಿ ಆಮೇಲೆ ಮನೆಯವರೆಲ್ಲ ಹೋಗ್ತಾರೆ. ಇಲ್ಲಿ ಪಾಪಮ್ಮ ಮತ್ತೆ ಸಾಹಿತ್ಯ ಮಾತ್ರ ಅಲ್ಲೇ ಉಳ್ಕೋತಾರೆ. ಇಲ್ಲಿ ಸಾಹಿತ್ಯ ಪಾಪಮ್ಮನ ಹತ್ರ ಬಂದು, ಪಾಪಮ್ಮ ಅತ್ತೆಗೇನಾಯ್ತು, ಪಾಪಮ್ಮ ನೀವೇನಾದ್ರು ಅಂತ ಸಾಹಿತ್ಯ ಕೇಳ್ತಿದ್ರೆ ಪಾಪಮ್ಮ ಮಾತ್ರ ಹೂ ಅಂತ ಹೇಳಿ ತಲೆ ಅಲ್ಲಾಡಿಸ್ತಾರೆ. ನೋಡಿ ಸಾಹಿತ್ಯಗಂತೂ ತುಂಬಾ ಶಾಕ್ ಆಗುತ್ತೆ. ಆಮೇಲೆ ನಾಳೆ ಆಗ್ತಿದ್ದಂಗೆ ಇಲ್ಲಿ ಪಾಪಮ್ಮ ಅವ್ರಿಗೆ ಸಾಹಿತ್ಯ ತಿಂಡಿ ತಿನ್ಸ್ತಿರ್ತಾರೆ. ಸಾಕ ಅಂತ ಹೇಳ್ತಾರೆ. ಇಲ್ಲಿ ಪಾಪಮ್ಮ ಸಾಕು ಅಂತ ಹೇಳ್ತಾರೆ. ಸಾಹಿತ್ಯ ಪ್ಲೇಟ್ ಇಟ್ಬಿಟ್ ಬರಕ್ಕೆ ಅಂತ ಸಾಹಿತ್ಯ ಆಚೆ ಹೋಗ್ತಾರೆ. ಆಮೇಲೆ ಪಾಪಮ್ಮ ಇರೋ ಜಾಗಕ್ಕೆ ಅರುಂಧತಿ ಬರ್ತಾರೆ. ಅರುಂಧತಿ ನೋಡಿ ಪಾಪಮ್ಮ ಮಾತ್ರ ಕೈಯಲ್ಲಿರೋ ಬಾಲ್ ನ ಇಸುತ್ತಿರ್ತಾರೆ, ಕೋಪ ಮಾಡ್ಕೋತಿರ್ತಾರೆ. ಕುತ್ಕಿ ನನ್ ಕುತ್ತಿಗೆಗೆ ಕೈ ಹಾಕೋಷ್ಟು ಧೈರ್ಯ ಮಾಡಿದ್ಯಾ, ತಪ್ಪ ಮಾಡ್ದೆ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನನ್ ಬಗ್ಗೆ ಸತ್ಯ ಗೊತ್ತಾಗಿ ನಿನ್ನ ಈ ಪರಿಸ್ಥಿತಿಗೆ ತಂದಿದ್ದೀನಿ, ನನ್ ತಾಕತ್ತೇನು ಅಂತ ನಿಂಗ್ ತೋರಿಸ್ತೀನಿ, ನಿನ್ನಂತೂ ಖಂಡಿತವಾಗ್ಲೂ ಸುಮ್ನೆ ಬಿಡಲ್ಲ, ನಿಂಗೆ ಒಂದ್ ಗತಿ ಕಾಣಿಸ್ತೀನಿ. ಆದ್ರೆ ಈಗ ಸದ್ಯಕ್ಕೆ ನನ್ ತಾಕತ್ ನಿಂಗ್ ತೋರ್ಸಲ್ಲ, ನಿನ್ ಪ್ರೀತಿ ಮೊಮ್ಮಗಂಗೆ ಅಂತ ಅರುಂಧತಿ ಹೇಳ್ತಿದ್ದಂಗೆ ಇಲ್ಲಿ ಪಾಪಮ್ಮಂಗಂತೂ ತುಂಬಾ ಭಯ ಶುರು ಆಗುತ್ತೆ. ಏನ್ ಗೊತ್ತಾ, ಕರ್ಣನ್ ಕಾರ್ದು ಬ್ರೇಕು ಅದೋಗತಿ ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ಆಗ ಪಾಪಮ್ಮಂಗೆ ಭಯ ಶುರುವಾಗಿ ಕಾಕ ಕರ್ಣ ಅಂತ ಹೇಳಿ ತೊದ್ಲಿಸ್ತಿರ್ತಾರೆ. ಪಾಪ ಕರ್ಣ ಅವನ್ಗ ಅದೃಷ್ಟ ಸರಿಯಾಗಿದ್ರೆ ಕೈಯೋ ಕಾಲೋ ಮುರ್ಕೋತಾನೆ, ಇಲ್ಲ ಅಂದ್ರೆ ಡೈರೆಕ್ಟ್ ಮೇಲ್ಗಡೆ ಅಂತ ಅರುಂಧತಿ ನಗ್ತಿರ್ತಾರೆ. ಅಷ್ಟೊತ್ತಿಗೆ ಕರ್ಣ ಅಲ್ಲಿಗೆ ಬರ್ತಾರೆ. ಅಮ್ಮ ಅಂತ ಹೇಳಿ, ಅಮ್ಮ ನಾನು ಆಫೀಸ್ಗೆ ಹೋಗ್ಬಿಟ್ ಬರ್ತೀನಿ ಅಂತ ಕರ್ಣ ಹೇಳ್ತಿದ್ರೆ, ಸರಿ ಹುಷಾರು ಅಂತ ಹೇಳಿ ಅರುಂಧತಿ ಅಲ್ಲಿಂದ ಹೊರಟೋಗ್ತಾರೆ. ಸರಿ ಪಾಪಮ್ಮ ಅಂತ ಹೇಳಿ ಆಶೀರ್ವಾದ ತಗೊಂಡು ನಾನು ಆಫೀಸ್ ಹೋಗ್ಬಿಟ್ ಬರ್ತೀನಿ ಅಂತ ಕರ್ಣ ಹೇಳಿ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಪಾಪಮ್ಮ ಮಾತ್ರ ಕಷ್ಟಪಟ್ಟು ಕರ್ಣ ಕರ್ಣ ಅಂತ ಹೇಳಿ ಹಾಗೆ ಕೆಳಗಡೆ ಬಿದ್ದೋಗ್ತಾರೆ. ಕರ್ಣ ಅಂತ ಜೋರಾಗಿ ಹೋಗ್ತಿದ್ದಂಗೆ ಅಲ್ಲಿ ಸಾಹಿತ್ಯ ಹಾಗೂ ಕರ್ಣ ಬಂದು ಪಾಪಮ್ಮನ ಮೇಲ್ಗಡೆ ಎತ್ಕೂರ್ಸ್ತಾರೆ. ಹಾಗೆ ಇಲ್ಲಿ ಪಾಪಮ್ಮ ಕೂತ್ಕೊಳ್ದೆ ಹಾಗೆ ನಿಂತ್ಕೊಂಡಿರ್ತಾರೆ. ಕರ್ಣ ಕರ್ಣ ಅಂತ ಹೇಳ್ತಾರೆ. ಇಲ್ಲಿ ಕರ್ಣಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಪಾಪಮ್ಮ ನೀವು ನಿಂತ್ಕೊಂಡಿದ್ದೀರಾ ಅಂತ ಕರ್ಣ ಹೇಳ್ತಿದ್ರೆ ಇಲ್ಲಿ ಸಾಹಿತ್ಯಗಂತೂ ಪಾಪಮ್ಮನ್ನ ನೋಡಿ ತುಂಬಾ ಖುಷಿ ಆಗುತ್ತೆ. ಕರ್ಣ ಅಂತ ಹೇಳ್ತಿದ್ರೆ ಇಲ್ಲಿ ಪಾಪಮ್ಮ ಕರ್ಣಗಂತೂ ತುಂಬಾ ಖುಷಿಯಾಗಿ ಪಾಪಮ್ಮ ನೀವು ಮಾತಾಡ್ತಿದ್ದೀರಾ ಅಂತ ಹೇಳಿ ಕರ್ಣ ಖುಷಿ ಪಡ್ತಿರ್ತಾರೆ. ಕರ್ಣ ಕರ್ಣ ಅಂತ ತೋರಿಸ್ತಾ ಹಾಗೆ ಕಾರ್ ಕಾರ್ ಅಂತ ಹೇಳ್ತಾರೆ. ಆ ಪಾಪಮ್ಮ ಹೇಳಿ ಕಾರ್ ಕಾರ್ ಅಂತ ಕರ್ಣ ಹೇಳ್ತಿರ್ತಾರೆ. ನಿನ್ ಕಾರು ಕಾರು ಬ್ರೇಕ್ ಹೊರಟೋಗಿದೆ ಅರುಂಧತಿ ಅರುಂಧತಿ ಅಂತ ಹೇಳಿ ನಿನ್ ಸಾಯ್ಸಕ್ಕೆ ಅಂತ ಇಲ್ಲಿ ಪಾಪಮ್ಮ ಹೇಳ್ತಿದ್ರೆ ಆ ಕರ್ಣಂಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಅರುಂಧತಿ ನಿನ್ ಕಾರ್ ಬ್ರೇಕ್ ನ ಫೇಲ್ ಮಾಡ್ಬಿಟ್ಟಿದ್ದಾಳೆ ಅಂತ ಪಾಪಮ್ಮ ಹೇಳೇ ಬಿಡ್ತಾರೆ. ಏನ್ ಹೇಳ್ತಿದ್ರ ಪಾಪಮ್ಮ? ಅಮ್ಮ ನನ್ ಕಾರ್ ಬ್ರೇಕ್ ಫೇಲ್ ಮಾಡಿದಾರ ಅಂತ ಕರ್ಣ ಕೇಳ್ತಾರೆ. ಹೌದು ಕರ್ಣ, ಅವಳೆ ಅವಳೆ ಅಂತ ಇಲ್ಲಿ ಪಾಪಮ್ಮ ಹೇಳ್ತಾರೆ. ಅವಳೇ ಹೇಳಿದ್ಲು ಬ್ರೇಕ್ ಫೇಲ್ ಮಾಡಿದ್ದಾರೆ ಅಂತ ಪಾಪಮ್ಮ ಹೇಳ್ತಿದ್ರೆ ಇಲ್ಲಿ ಕರ್ಣಂಗಂತೂ ತುಂಬಾ ಶಾಕ್ ಆಗುತ್ತೆ. ಆ ಕಡೆ ಅರುಂಧತಿ ಹಾಗೂ ಆಯಿ ಮಾತಾಡ್ತಿರ್ತಾರೆ. ಅದಕ್ಕೆ ಹೇಳಿದ್ದು ಅವಳನ್ನ ತಲೆ ಮೇಲೆ ಹೊತ್ತು ಮೆರೆಸ್ಬೇಡ ಅಂತ, ನೋಡು ಈಗ ನೋಡಿದ್ರೆ ನಿನ್ ಮೇಲೆ ಕೈ ಮಾಡಿದಾಳೆ ಅಂತ ಆಯಿ ಹೇಳ್ತಾರೆ. ಹೌದು ಆಯಿ, ಈ ಪಾಪಮ್ಮಗೆ ಒಂದು ಗತಿ ಕಾಣಿಸ್ಲೇಬೇಕು, ಈಗ್ಲೇ ಎಷ್ಟೆಲ್ಲಾ ಆಡಾಡ್ತಿದಾರೆ, ಇನ್ನೇನಾದ್ರು ನಾಲ್ಗೆ ಶಕ್ತಿ ಬಂದ್ಬಿಟ್ರೆ ಅಂತ ಅರುಂಧತಿ ಹೇಳ್ತಿದ್ರೆ. ಅವಳಿಗೆ ಏನಾದ್ರೂ ಮಾತ್ ಬಂದ್ರೆ ಆಡೋ ಮಾತು ಮೊದ್ಲು ನಿನ್ ವಿರುದ್ಧ ಇರುತ್ತೆ ಅಂತ ಆಯಿ ಹೇಳ್ತಾರೆ. ಅವಳಗ್ ಮಾತ್ ಬರಕ್ಕಿಂತ ಮುಂಚೆ ಅವಳಿಗೆ ಏನಾದ್ರೂ ಮಾಡ್ಬೇಕು, ಅವಳನ್ನ ಮುಗ್ಸೇ ಬಿಡ್ತೀನಿ ಅಂತ ಹೇಳಿ ಹೇಳಿ ಅರುಂಧತಿ ನಗ್ತಿರ್ತಾರೆ. ನಾಲ್ಗೆ ಅವಳಕ್ಕಿಂತ ಮುಂಚೆನೆ ಅವಳಿಗೊಂದ್ ಗತಿ ಕಾಣಿಸ್ತೀನಿ ಅಂತ ಅರುಂಧತಿ ಹೇಳಿ ನಗ್ತಿರ್ತಾರೆ. ಆ ಕಡೆ ಸಾಹಿತ್ಯ ಮಾತ್ರ ಪಾಪಮ್ಮ ಇಲ್ಲಿ ಎಲ್ಲಾ ವಿಷಯ ಹೇಳ್ಬಿಡ್ತಾರೆ ಅಂತ, ಅಯ್ಯೋ ಪಾಪಮ್ಮ ನೀವು ಇವಾಗ ತಾನೇ ಹುಷಾರಾಗ್ತಿದ್ದೀರಾ, ನೀವು ಇವಾಗ ಹುಷಾರಾಗ್ತಿದ್ದೀರಾ, ಏನು ಮಾತಾಡ್ಬೇಡಿ ಪಾಪಮ್ಮ, ಕೂತ್ಕೊಳ್ಳಿ ಅಂತ ಸಾಹಿತ್ಯ ಪಾಪಮ್ಮ ಬಾಯ್ನ ಮುಚ್ಚಿಸ್ತಿರ್ತಾರೆ. ಪಾಪಮ್ಮ ನಿಧಾನಕ್ ಮಾತಾಡೋಣ ಅಂತ ಸಾಹಿತ್ಯ ಹೇಳ್ತಿರು. ಇಲ್ಲಿ ಪಾಪಮ್ಮ ಮಾತ್ನ ಪಾಪಮ್ಮ ಅವರು ಮಾತ್ನೇ ಕೇಳ್ತಿರಲ್ಲ. ಕರ್ಣ ನೀನ್ ಆಫೀಸ್ಗೆ ಹೋಗ್ಬೇಡ ಅಂತ ಕರ್ಣಂಗ್ ಹೇಳ್ತಾರೆ ಪಾಪಮ್ಮ. ಸಾಹಿತ್ಯ ಸುಮ್ನಿರು, ನಾನಿವಾಗ ಹೇಳಿಲ್ಲ ಅಂದ್ರೆ ಕರ್ಣನ್ ಜೀವಕ್ಕೆ ಅಪಾಯ, ನಾನ್ ಹೇಳೇ ಹೇಳ್ತೀನಿ, ನಂಗೆ ಎಲ್ಲದಕ್ಕಿಂತ ನನ್ ಮೊಮ್ಮಗ ಕರ್ಣನ್ ಜೀವ ಮುಖ್ಯ ಅಂತ ಹೇಳಿ ಇಲ್ಲಿ ಪಾಪಮ್ಮ ಅವರು ನೀನ್ ಅನ್ಕೊಂಡಿರಂಗೆ ಅರುಂಧತಿ ಒಳ್ಳೆಯವಳಲ್ಲ ಕೆಟ್ಟವಳು ಅಂತ ಪಾಪಮ್ಮ ಹೇಳ್ತೀರೆ. ಇಲ್ಲಿ ಸಾಹಿತ್ಯಂಗಂತೂ ಟೆನ್ಷನ್ ಶುರು ಆಗುತ್ತೆ. ಇಷ್ಟು ವರ್ಷ ಅವಳಿಗೆ ನಿಂಗ್ ಮೋಸ ಮಾಡ್ತಿದ್ಲು ಕಣೋ, ಅವಳಂತೂ ನೀನ್ ಚೆನ್ನಾಗಿರಕ್ಕೆ ಬಿಡಲ್ಲ ಕಣೋ, ನಾನ್ ಹೇಳ್ತಿರೋದು ಸತ್ಯ ಕಣೋ, ಅವಳನ್ನ ನಂಬೇಡ ಅಂತ ಪಾಪಮ್ಮ ಹೇಳ್ತಿದ್ರೆ ಇಲ್ಲಿ ಕರ್ಣ ಅಂತೂ ಪಾಪಮ್ಮನ್ ಮಾತ್ ಕೇಳಿ ಪಾಪಮ್ಮ ಅಂತ ಹೇಳಿ ಕರ್ಣ ಕೂಗಾಡ್ಬಿಡ್ತಾರೆ ಪಾಪಮ್ಮನ್ ಮೇಲೆ. ಸಮಾಧಾನ ಮಾಡ್ಕೊಳ್ಳಿ ಪಾಪಮ್ಮ ಅಂತ ಕರ್ಣ ಹೇಳ್ತಿದ್ರೆ ಅಲ್ಲಿಗೆ ರಾಜೇಂದ್ರ ಅವ್ರು ಬರ್ತಾರೆ. ನಾನ್ ಕೇಳಿದ್ದು ಪಾಪಮ್ಮ ಅವ್ರ ಧ್ವನಿ ಅಲ್ವಾ ಅಂತ ರಾಜೇಂದ್ರ ಅವ್ರು ಹೇಳ್ತಾರೆ. ಪಾಪಮ್ಮ ಹಾರೆ ನೀವು ಏನ್ ನಿಂತ್ಕೊಂಡಿದ್ದೀರಾ ಅಂತೂ ಇಂತೂ ಹುಷಾರಾಗ್ಬಿಟ್ರಲ್ಲ ಅಂತ ಇಲ್ಲಿ ರಾಜೇಂದ್ರ ಅವ್ರು ಹೇಳ್ತೀರಾ. ಅಲ್ಲಿ ಸಿಂಚು ಇರ್ತಾರೆ. ಆಮೇಲೆ ಇಲ್ಲಿ ಪಾಪಮ್ಮ ಅವರು ಸೀದಾ ರಾಜೇಂದ್ರ ಅವ್ರ ಹತ್ರ ಬರ್ತಾರೆ. ಅಂತೂ ಇಂತೂ ಹುಷಾರಾಗ್ಬಿಟ್ರಲ್ಲ ಅಂತ ಇಲ್ಲಿ ರಾಜೇಂದ್ರ ಹೇಳ್ತಾರೆ. ಅಯ್ಯೋ ಮೊದ್ಲು ನನ್ ಮಾತ್ ಕೇಳೋ, ಆ ಅರುಂಧತಿ ಒಳ್ಳೆಯವಳಲ್ಲ ಕಣೋ ಅಂತ ಪಾಪಮ್ಮ ಹೇಳ್ತಾರೆ. ವನಜ ಇಲ್ಲಿ ಸಿಂಚುಗಂತೂ ತುಂಬಾ ಶಾಕ್ ಆಗುತ್ತೆ. ರಾಕ್ಷಸಿ ಎಲ್ಲಿ ಆ ರಾಕ್ಷಸಿ ಅಂತ ಪಾಪಮ್ಮ ಕೇಳ್ತೀರಾ. ಅಯ್ಯೋ ಪಾಪಮ್ಮ ಯಾರ್ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ರಾಜೇಂದ್ರ ಕೇಳ್ತಾರೆ.
ಆ ಅರುಂಧತಿ ಬಗ್ಗೆನೆ ಈ ಮನೆನೇ ಸರ್ವನಾಶ ಮಾಡ್ಬಿಡ್ತಾಳೆ ರಾಜೇಂದ್ರ. ಅರುಂಧತಿನ ಮುಂಚೆ ಮೊದ್ಲು ಮನೆಯಿಂದ ಆಚೆ ಕಳ್ಸ್ಬಿಡ್ಬೇಕು, ಎಲ್ಲಿ ಅವಳು ಅಂತ ಹೇಳಿ ಇಲ್ಲಿ ಪಾಪಮ್ಮ ತುಂಬಾ ಕೂಗಾಡ್ತಿರ್ತಾರೆ. ಪಾಪಮ್ಮ, ಏನ್ ಮಾಡ್ತಿದಾರೆ ನೀವು ಅರುಂಧತಿ ಅಂತ ರಾಜೇಂದ್ರ ಹೇಳ್ತಾರೆ. ಹೌದು ಕಣೋ, ನಿಂಗಿದೆಲ್ಲ ಆಮೇಲೆ ಹೇಳ್ತೀನಿ ಕಣೋ, ಮೊದ್ಲು ಅವಳನ್ನ ಈ ಮನೆಯಿಂದ ಹೊರಗಡೆ ಹಾಕ್ಬಿಡ್ಬೇಕು ಅಂತ ಹೇಳಿ ಪಾಪಮ್ಮ ಅಲ್ಲಿಂದ ಹೊರಟೋಗ್ತಾರೆ. ಮನೆಯವರೆಲ್ಲ ಪಾಪಮ್ಮನಿಂದನೇ ಹೋಗ್ತಾರೆ. ಮಾತ್ ಬಂದಿರೋ ಉತ್ಸಾಹದಲ್ಲಿ ಪಾಪಮ್ಮ ಏನ್ ಮಾಡಕ್ ಹೊರಟಿದ್ದಾರೆ, ಮೊದ್ಲು ಅವ್ರನ್ನ ತಡೆಯಬೇಕು, ಇಲ್ಲ ಅಂದ್ರೆ ಅನಾಹುತ ಆಗುತ್ತೆ ಅಂತ ಸಾಹಿತ್ಯ ಮನ್ಸಲ್ಲಿ ಅನ್ಕೊಂಡು ಅಲ್ಲಿಂದ ಪಾಪಮ್ಮನ ಹತ್ರ ಓಡೋಗ್ತಾರೆ. ಅವಳೇನಾದ್ರು ಮಾತಾಡಿದ್ರೆ ನಮ್ಮಿಬ್ರ ಕತೆ ಪೂರ್ತಿ ಮುಗೀತು ಅಂತ ಆಯಿ ಅರುಂಧತಿ ಹತ್ರ ಹೇಳ್ತಿದ್ರೆ, ಅಷ್ಟೊತ್ತಿಗೆ ಇಲ್ಲಿ ಪಾಪಮ್ಮ ಮಾತ್ರ ಅರುಂಧತಿ ಅಂತ ಕೂಗಾಡ್ಕೊಂಡು ಹಾಲ್ ಬರ್ತಾರೆ. ಅರುಂಧತಿ ಎಲ್ಲಿದೆ ಅಂತ ಹೇಳಿ ಪಾಪಮ್ಮ ಕೂಗಾಡ್ತಾರೆ. ಅದು ಪಾಪಮ್ಮನ್ ಧ್ವನಿ ಅಲ್ವೇನೆ ಅಂತ ಆಯಿ ಟೆನ್ಷನ್ ಮಾಡ್ಕೋತಿದ್ರೆ, ಇಲ್ಲಿ ಅರುಂಧತಿ ಅಂತೂ ಪಾಪಮ್ಮನ್ ಧ್ವನಿ ಕೇಳಿ ತುಂಬಾ ಶಾಕ್ ಆಗ್ತಾರೆ. ಅರುಂಧತಿ ಹೇಳಿದ್ಯಾ ಬಾ ಅಂತ ಹೇಳಿ ಪಾಪಮ್ಮ ಕೂಗಾಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.